ನಮಸ್ಕಾರ ಆತ್ಮೀಯರೇ, mallayuddh YouTube ಚಾನಲ್ಗೆ ನಿಮ್ಮ ಕನ್ನಡದ ಮಗು ಮಲ್ಲ mallu balikai ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಈ ಚಾನಲ್ನಲ್ಲಿ ನಾನು ಮಲ್ಲಿಗೆ ಮಕರಂದ ಅಂತಕ್ಕಂಥ ಕಾರ್ಯಕ್ರಮನ ಕೊಡ್ತಾ ಇರ್ತೀನಿ. ಈ ಕಾರ್ಯಕ್ರಮದಲ್ಲಿ ಪ್ರತಿದಿನ ಕೂಡ ನಾನು ಹೊಸ ಹೊಸ ಕವಿತೆಗಳನ್ನು ಹೇಳ್ತಾ ಇರ್ತೀನಿ. ತಾವು ಖುಷಿ ಖುಷಿಯಾಗಿ ಕೇಳಿ ಕೇಳ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕವಿತೆಯ ಶೀರ್ಷಿಕೆ ರೈತನ ಗೋಳು. ನಗಲಿಲ್ಲೋ ರೈತ ನೀ ನಗಲಿಲ್ಲೋ, ಒಂದು ದಿನ ಸುಖದಿಂದ ಬಾಳಲಿಲ್ಲೋ, ಹೊಟ್ಟೆ ಬಟ್ಟೆ ಎಣದೆ ರಟ್ಟಿ ದುಡಿಸಿದೆಲ್ಲೋ, ಕೆಟ್ಟ ಜನ ನಿನ್ನ ಕಷ್ಟ ತಿಳಿಲಿಲ್ಲೋ. ಹೊಟ್ಟೆ ಬಟ್ಟೆ ಎಣದೆ ರಟ್ಟಿ ದುಡಿಸಿದೆಲ್ಲೋ, ಕೆಟ್ಟ ಜನ ನಿನ್ನ ಕಷ್ಟ ತಿಳಿಲಿಲ್ಲೋ. ಹುಟ್ಟಿನಿಂದ ಸಾಯುವರೆಗೆ ದುಡಿದಿಯಲ್ಲೋ, ಹುಟ್ಟಿನಿಂದ ಸಾಯುವರೆಗೆ ದುಡಿದಿಯಲ್ಲೋ, ಕೊಟ್ಟಿ ದುಡ್ಡು ನಿನ್ನ ಹತ್ರ ಉಳಿಲಿಲ್ಲೋ. ನಗಲಿಲ್ಲೋ ರೈತ ನೀ ನಗಲಿಲ್ಲೋ. ಸೆರ್ತಿಗೆ ಬಿದ್ದು ಗೊಬ್ಬರ ಹಾಕಿ ಬೆಳೆಸಿದೆಲ್ಲೋ, ಮಾರ್ಕೆಟ್ನ್ಯಾಗ ಮಾರಿ ತಗ್ಸಿ ಬಂದಿಯಲ್ಲೋ. ಸೆರ್ತಿಗೆ ಬಿದ್ದು ಗೊಬ್ಬರ ಹಾಕಿ ಬೆಳೆಸಿದೆಲ್ಲೋ, ಮಾರ್ಕೆಟ್ನ್ಯಾಗ ಮಾರಿ ತಗ್ಸಿ ಬಂದಿಯಲ್ಲೋ. ಅಟ್ಟಿದ್ದೆಲ್ಲ ಹುಟ್ಟಿಗೆತ್ತಿ ಹೋಯಿತಲ್ಲೋ, ಅಟ್ಟಿದ್ದೆಲ್ಲ ಹುಟ್ಟಿಗೆತ್ತಿ ಹೋಯಿತಲ್ಲೋ, ನಿನ್ನ ಹೊಟ್ಟೆ ಹಿಟ್ಟಿಲ್ದೆ ಕೂಗಿತಲ್ಲೋ. ನಗಲಿಲ್ಲೋ ರೈತ ನೀ ನಗಲಿಲ್ಲೋ. ಎತ್ತಿನ ಜೊತೆ ಕತ್ತೆಯಂತೆ ದುಡ್ದಿಯಲ್ಲೋ, ಮುತ್ತಿನಂತ ಜ್ವಾಳ ಬೆಳೆದು ಕೊಟ್ಟಿಯಲ್ಲೋ. ಎತ್ತಿನ ಜೊತೆ ಕತ್ತೆಯಂತೆ ದುಡ್ದಿಯಲ್ಲೋ, ಮುತ್ತಿನಂತ ಜ್ವಾಳ ಬೆಳೆದು ಕೊಟ್ಟಿಯಲ್ಲೋ. ಹತ್ತಿ ರೇಷ್ಮೆ ಬಿತ್ತಿ ನೀನು ಬೆಳೆದಿಯಲ್ಲೋ, ಹತ್ತಿ ರೇಷ್ಮೆ ಬಿತ್ತಿ ನೀನು ಬೆಳೆದಿಯಲ್ಲೋ, ತುಂಡು ರೇಷ್ಮೆ ಬಟ್ಟೆ ನೀ ತೊಡಲಿಲ್ಲೋ. ನಗಲಿಲ್ಲೋ ರೈತ ನೀ ನಗಲಿಲ್ಲೋ. ಎಲ್ಲರ ಬಾಯಲ್ಲಿ ಹಾಲು ಸಕ್ರಿ ಸುರುವಿದೆಲ್ಲೋ, ನಿನ್ನ ಕಣ್ಣಲ್ಲಿ ಮಣ್ಣು ಹಾಕಿ ಮೆರೆದರಲ್ಲೋ. ಎಲ್ಲರ ಬಾಯಲ್ಲಿ ಹಾಲು ಸಕ್ರಿ ಸುರುವಿದೆಲ್ಲೋ, ನಿನ್ನ ಕಣ್ಣಲ್ಲಿ ಮಣ್ಣು ಹಾಕಿ ಮೆರೆದರಲ್ಲೋ. ರೈತ ರಾಷ್ಟ್ರದ ಬೆನ್ನೆಲುಬಂತ ಹೊಗಳಿದರಲ್ಲೋ, ರೈತ ರಾಷ್ಟ್ರದ ಬೆನ್ನೆಲುಬಂತ ಹೊಗಳಿದರಲ್ಲೋ. ಎಲುಬು ಬಿಟ್ರ ನಿನ್ನತ್ರೇನ ಉಳಿಲಿಲ್ಲೋ, ಎಲುಬು ಬಿಟ್ರ ನಿನ್ನತ್ರೇನ ಉಳಿಲಿಲ್ಲೋ. ನಗಲಿಲ್ಲೋ ರೈತ ನೀ ನಗಲಿಲ್ಲೋ, ಒಂದು ದಿನ ಸುಖದಿಂದ ಬಾಳಲಿಲ್ಲೋ.